ಪ್ರಪಂಚದ ಒಂದು ಇನ್ನೊಂದು ಅದ್ಭುತ ಅನ್ಸುತ್ತೆ ತಾಯಿ ದರ್ಶನ ಮಾಡಿದಾಗ, ರೋಮಾಂಚನವಾಗುತ್ತೆ ತಾಯಿ ನೋಡಿದಾಗ. ಯಾಕಂದ್ರೆ ತಾಯಿ ಹಿಂದೆ ಇರ್ತಕ್ಕಂತಹ, ಹಾಸನಾಂಬೆ ತಾಯಿ ಹಿಂದೆ ಇರ್ತಕ್ಕಂಥ ರೋಚಕ ಕಥೆಗಳಿದೆಯಲ್ಲ, ಆ ಒಂದ್ ವರ್ಷ ಬಾಗಿಲು ಹಾಕಿದ ಮೇಲೆ ಹಾಗೆ ದೀಪ ಉರಿಯುತ್ತೆ, ಆ ಹೂವು ಬಾಡೋದಿಲ್ಲ ಮತ್ತು ಪ್ರಸಾದ ಹಂಗೆ ಇರುತ್ತೆ ಅನ್ನೋದಿದೆಯಲ್ಲ, ಅದು ಎಲ್ಲೂ ಕೂಡ ಪವಾಡ ಇದು ಒಂದು ರೀತಿ. ತಾಯಿಯಲ್ಲಿ ಶಕ್ತಿ ಇರೋದಕ್ಕೇನೆ ಇಷ್ಟು ಲಕ್ಷಾಂತರ ಮಂದಿ ಇವತ್ತು ಹುಡ್ಕೊಂಡು ಬರ್ತಾ ಇದೀವಿ. ನಾನು ಸುಮಾರು ಬಾರಿ ಬಂದಿದ್ದೀನಿ, ಆದ್ರೆ ಈ ವರ್ಷದ ವ್ಯವಸ್ಥೆ ಬಗ್ಗೆ ನಾನು ಮಾತಾಡ್ಲೇಬೇಕು. ಬಹಳ ಅಚ್ಚುಕಟ್ಟಾಗಿ ಬಹಳ ಬೇಗ ಇವತ್ತು ಆ, ನಾವು ವಿ ಐ ಪಿಗಳಾಗಿ ಬಂದಿದ್ರು ಕೂಡ ಆ, ಕೆಲವ್ರಿಗೆ ವಿ ಐ ಪಿ ಕ್ಯೂನಲ್ಲಿ ಬಂದವ್ರಿಗೂ ದರ್ಶನ ಸಿಗೋದಿಲ್ಲ. ಬ ನಮ್ಮ ನಾವು ಹೋದ್ಸಲ ಬಂದಾಗೆಲ್ಲ ನಾನು ಮಾಮೂಲಿಯಾಗಿ ಕ್ಯೂನಲ್ಲಿ ಬಂದು ದರ್ಶನ ಮಾಡಿದ್ದೀನಿ. ಆಗ ಸಾಕಷ್ಟು ಇಲ್ಲಿ ಕ್ಯೂ ಇದಾಗ್ತಾ ಇತ್ತು, ಜನ ತುಂಬಾ ತಡವಾಗ್ತಾ ಇತ್ತು. ಆದ್ರೆ ಈ ಸಲದ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ರಿಗೂ ಯಾರು ಸಾರ್ವಜನಿಕ ಕ್ಯೂನಲ್ಲಿ ಬಂದ್ರು ಸರಿ ಸಮೇತನೇ ಅವ್ರಿಗೂ ಬೇಗ ದರ್ಶನ ಆಗ್ತದೆ. ನಾನೇ ಇವತ್ತು ಎಲ್ಲ ಕಡೆ ಮಾತಾಡ್ಸ್ಕೊಂಡ್ ಬಂದೆ, ಎಲ್ರು ಬೇಗ ದರ್ಶನ ಸಿಗ್ತಾ ಇದೆ. ಅದಕ್ಕೆ ಒಂದು ಒಳ್ಳೆ ಶ್ಲಾಘನೆಯನ್ನ ನಾವು ಕೊಡ್ಲೇಬೇಕು, ಅಭಿನಂದಿಸ್ಬೇಕು ಉಸ್ತುವಾರಿಗಳಾದಂತ ನಮ್ಮ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಸಾಹೇಬ್ರಿಗೆ, ಅವರ ನೇತೃತ್ವದಲ್ಲಿ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳ ತಂಡ, ಎಸ್ ಪಿ ಅವರು ಇರ್ಬೋದು, ಕಮಿಷನರ್ ಇರ್ಬೋದು, ಎಲ್ಲರೂ ಬಹಳ ಯಶಸ್ವಿಯಾಗಿ ಜನಪರವಾಗಿ ಇವತ್ತು ದರ್ಶನವನ್ನ ಏರ್ಪಾಡು ಮಾಡಿದ್ದಾರೆ. ತಾಯಿ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ನಾನು ಮೊದಲು ನಾನು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತೀನಿ ವ್ಯವಸ್ಥೆ ಬಗ್ಗೆ. ಎರಡನೇದು, ಇವತ್ತು ನಾನು ನೋಡಿದ್ದು, ನಾನು ಬಿಡಿ, ನಾನು ಬಂದಾಗೆಲ್ಲ ತಾಯಿನ ತುಂಬಾ ಬೇಡಿಕೆ ಇಟ್ಟು ಬಹಳ ಭಕ್ತಿಯಿಂದ ಏನೇನೋ ಕೇಳ್ಕೊಳ್ತೀನಿ, ಎಲ್ಲವನ್ನು ಈಡೇರಿಸು ತಾಯಿ ಅಂತ. ಆ ಶಕ್ತಿಯ ತಾಯಿಗಿದೆ. ಬಂದವರೆಲ್ಲ ಭಕ್ತಾದಿಗಳು ಕೂಡ ಹಲವಾರು ಬೇಡಿಕೆಗಳನ್ನ ಇಡ್ತಾರೆ. ನಾನು ಕೂಡ ಸಾಕಷ್ಟು ಬೇಡಿಕೆಗಳನ್ನ ಇಟ್ಟಿದ್ದೀನಿ, ರಾಜಕೀಯವಾಗಿ ಮತ್ತು ನನ್ನ ಹೆಲ್ತ್ ಬಗ್ಗೆ, ನಮ್ಮ ಕುಟುಂಬದ ಹೆಲ್ತ್ ಬಗ್ಗೆ, ನಮ್ಮ ಕುಟುಂಬಕ್ಕಾಗಿ ಪ್ರಾರ್ಥನೆ ಮಾಡಿದ್ದೀನಿ. ಎಲ್ಲಕ್ಕಿಂತ ಹೆಚ್ಚಾಗಿ ಪಂಚ ಗ್ಯಾರಂಟಿಗಳನ್ನು ನೀ- ನೀಡಿರ್ತಕ್ಕಂಥ ನಮ್ಮ ಸರ್ಕಾರದ ಪರವಾಗಿ ಕೂಡ ನಾನು ತಾಯಿ ಹತ್ರ ಕೇಳ್ಕೊಂಡಿದ್ದೀನಿ. ಮತ್ತೆ ಎಲ್ಲ ಭಕ್ತಾದಿಗಳು ಇಡೀ ರಾಜ್ಯಕ್ಕೆ ಒಳ್ಳೇದ್ ಮಾಡ್ತಾಯಿ ಅಂತ ಕೇಳ್ಕೊಂಡಿದ್ದೀನಿ. ಎಲ್ಲರಿಗೂ ಅವರಿವರ ಎನ್ನದೆ ತಾಯಿ ಎಲ್ಲರನ್ನೂ ನೀನ್ ತಾಯಿಯಾಗಿ ಸಲಹು ಅಂತ ಕೇಳ್ಕೊಂಡಿದ್ದೀನಿ. ಒಂದ್ ವಿಚಾರ ಇವತ್ ನಾನು ನೋಡಿದಂದ್ರೆ, ಸಾಕಷ್ಟು ನಾನು ಆ ಮುಖ್ಯ ರಸ್ತೆ ಹಾಸನಕ್ಕೆ ಎಂಟ್ರಿ ಆದಾಗಿಂದ ನೋಡ್ತಾ ಇದೀನಿ, ಮಹಿಳೆಯರು ಎಲ್ಲಿ ನೋಡಿದ್ರು ಮಹಿಳೆಯರನ್ನ ನಾನು ನೋಡ್ದೆ ಇವತ್ತು. ಇದಕ್ಕೆ ಮೂಲ ಕಾರಣ ಏನು ಅಂತ ನೀವು ಈಗಾಗ್ಲೇ ಊಹಿಸಿದ್ದೀರಾ. ಉಚಿತವಾದಂತ ಬಸ್ ಪ್ರಯಾಣ, ಶಕ್ತಿ ಯೋಜನೆಯ ಒಂದು ಗ್ಯಾರಂಟಿ ನಮ್ಮ ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಪ್ರಯಾಣದ ಉಚಿತ ಶಕ್ತಿಯನ್ನು ನೀಡಿದೆ ಇವತ್ತು. ಆ ನಿಟ್ಟಿನಲ್ಲಿ ಇವತ್ತು ನನಗನ್ಸುತ್ತೆ ಹೆಚ್ಚು ಮಹಿಳೆಯರು ಇವತ್ತು ಭಕ್ತಾದಿಗಳು ಇವತ್ತು ಲಕ್ಷಾಂತರ ಮಂದಿ ಈಗಾಗ್ಲೇನೆ ಇವತ್ತು ನೋಡ್ತಾ ಇದೆ, ಸುಮಾರು ಲಕ್ಷ ದಾಟಿದೆ ಭಕ್ತಾದಿಗಳ ಸಂಖ್ಯೆ ಅಂತ. ಹೆಚ್ಚು ಹೆಣ್ಮಕ್ಳು ಬಂದಿರೋದಕ್ಕೆ ಕಾರಣ ಪಂಚ ಗ್ಯಾರಂಟಿ ಶಕ್ತಿ ಯೋಜನೆ. ಇವತ್ತು ಐದು ಗ್ಯಾರಂಟಿಗಳನ್ನು.